ನಮ್ಮ ಪಾಪು ಇದು ಅಂದ್ರೆ ನಮ್ಮ ತಮ್ಮನ ಮಗ ಇನ್ನ ಹೊಟ್ಟೆಯಲ್ಲಿ ಇರುವಾಗ ಚೆಕಪ್ ಮಾಡ್ಸಕ್ ಹೋಗ್ತೀವಲ್ಲ, ಚೆಕ್ ಮಾಡಿಸ್ಬೇಕು ಹೋದಾಗ ಡಾಕ್ಟರ್ ಏನಂತಾರೆ, ಉಸಿರಾಟ ನಿಂತಿದೆ ಅಂತ ಹೇಳಿದ್ರು. ಉಸಿರಾಟ ನಿಂತಿದೆ ಅಂತ ಕೂಡ ಒಂದ್ 2 ಸಲ ಹಿಂಗಾಗಿತ್ತು. ಇದು ಎರಡನೇ ಸಲ ಹಿಂಗ ನಮ್ಮ ಮನೆಯವ್ರು ನಮ್ಮ ತಾಯಾರು ಹೇಳಿದ್ರು, ಹಿಂಗಾಗಿದಪ್ಪ ತಮ್ಮನ ಬಗ್ಗೆ ಉಸಿರಾಟ ನಿಂತಿದೆ ಅಂತೆ, ತೆಗಿಬೇಕಂತ ಹೇಳ್ತಾರೆ ಡಾಕ್ಟ್ರು ಅಂತ ಹೇಳಿದ್ರು. ಅದು ನನಗೆ ಆಶ್ಚರ್ಯ ಆಗ್ಬಿಡ್ತ್ರಿ, ಏನು ಹಿಂಗೆ ಒಂದ್ 2 ಸಲ ಆಯ್ತಲ್ಲ, ಏನು ಈ ಥರ ಆಗ್ತಾ ಇದೆಯಲ್ಲ ಅಂತೇಳಿ ಹಂಗ ಫೋನ್ ನೋಡ್ಕೊಂಡು ಬೇಜಾರಲ್ಲಿ ಕುಂತಿದ್ದೆ. ಬೇಜಾರಲ್ಲಿ ಕುಂದಿರ್ಬೇಕಾದ್ರೆ ಅಮ್ಮಂದು ಬಂದ್ಬಿಡ್ತೀವಿ, ದುರ್ಗಾ ಪರಮೇಶ್ವರಿ ಕಡೂರಿಂದ ಬಂದ್ಬಿಟ್ಟು ಅಮ್ಮನ್ನ ನೆನ್ಸ್ಕೊಂಡ್ಬಿಟ್ಟೆ. ಅಮ್ಮನ್ನ ಏನಂತ ನೆನ್ಸ್ಕೊಂಡೆ, ಅಮ್ಮ ತಾಯಿ ಉಸಿರಾಟ ಬೆಳವಣಿಗೆ ಚೆನ್ನಾಗಿ ಆಗ್ಬೇಕಮ್ಮ ನಿನ್ನ ಆಶೀರ್ವಾದದಿಂದ, ನಾನು ಬಂದು ನಿಮ್ಮ ಹತ್ರ ಬಂದು ಅಲ್ಲಿಗೆ ನಿಮ್ಮ ಅನುಗ್ರಹದಿಂದ ಚೆನ್ನಾಗಿ ಆಗಬೇಕು ಉಸಿರಾಟ ಬೆಳವಣಿಗೆ ಅಂತ ಹೇಳಿ ಆಯಿತು. ಒಂದು ವಾರ 15 ದಿನದಾಗ ಮತ್ತೆ ಚೆಕಪ್ ಮಾಡಕ್ಕೆ ಹೋಗಿದ್ರು. ಯಾರು ತವ್ರ ಮನೆಯವ್ರು ಕರ್ಕೊಂಡು ಹೋದ್ರು. ಇಲ್ಲಿಂದ ತವ್ರ ಮನೆಯವ್ರು ಕರ್ಕೊಂಡು ಹೋಗಿ ಚೆಕ್ ಮಾಡಿಸಿದ್ರೆ ಉಸಿರಾಟ ಚೆನ್ನಾಗಿ ಐತೆ ಅಂತ ಹೇಳಿದ್ರು. ಅವಾಗ ಒಂದು 15 ದಿನ ಬಿಟ್ಟು ಈ ಕಡೆ ಬಂದು ಅಮ್ಮನ ದರ್ಶನ ಮಾಡ್ಕೊಂಡು ಹೋದ್ ನಾವು ಒಬ್ಬರೇ. ಮತ್ತೆ ಡೆಲಿವರಿ ಆಯ್ತು, ಎಲ್ಲ ಆಯ್ತು, ಒಂದು ವರ್ಷ ಆಯ್ತು ಈಗ. ಮತ್ತೆ ಎಲ್ಲರೂ ನಮ್ಮ ಸಮೇತ ಕರ್ಕೊಂಡು ಬಂದು ದರ್ಶನ ತಗೊಂಡ್ವಿ, ತಾಯಿ ದರ್ಶನ.
ತಾಯಿ ದರ್ಶನ ಬಂದಿರಿ. ಶಬಾಷ್. ಉತ್ತರ ಕನ್ನಡ ಜನಗಳನ್ನ ಬಡವರು ಬನ್ನಿ ಅಮ್ಮರಲ್ಲಿ, ಮೂರು ಜನ ಮಕ್ಕಳು ಇದ್ದೀರೇನ್ರಿ? ಬರ್ರಿ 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 ಬರ್ರಿ. ಹೆಣ್ಮಕ್ಳು ಮೂರು ಜನ ಇದ್ದೀರಿ, ಬರ್ರಿ ಅವರೇ. ಬಾರ ಬಂದ್ವಿ ನಾಲ್ಕು ಹತ್ತು ಬರ್ರಿ. ತುಂಬ ಬಡವರು, ತುಂಬ ಬಡವರಿದ್ದೀರಾ? ಏನು ಮಾಡ್ತೀರಾ ಕೆಲಸ?
ಅವರು ಲೈನ್ಮನ್ ಇದ್ದಾರೆ.
KV line ಮನೆ ಅಂದ್ರೆ ಬಡವ್ರೆ ಅಲ್ಲಲ್ಲಿ ಹೋಗ್ತೀರ ಅಂದ್ರೆ ಹೇಳಪ್ಪ, ಭಾಳ ಸಂತೋಷ.